ಹಾಯ್, ಹೆಲೋ, ನಮಸ್ತೆ. ಅಂತೂ ಇಂತೂ ಕನ್ನಡ ಕಿರುತೆರೆಯಲ್ಲಿ ಬಿಗ್ ಬಾಸ್ ಹವಾ ಶುರುವಾಗ್ಬಿಟ್ಟಿದೆ. ಇದೇ ತಿಂಗಳಾಂತ್ಯದಿಂದ Bigg Boss Kannada ಹೊಸ ಸೀಸನ್ ಆರಂಭವಾಗಲಿದೆ. ಸ್ಪರ್ಧಿಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಂತೂ ಜೋರು ಚರ್ಚೆ ನಡೀತಿದೆ. ಈ ಮಧ್ಯೆ kiccha Sudeep ಕಾಣಿಸಿಕೊಂಡಿರುವ ಬಿಗ್ ಬಾಸ್ ಪ್ರೋಮೋಗಳು ಅಕ್ಷರಶಃ ಕಿಚ್ಚು ಹಚ್ಚಿದೆ. kiccha Sudeep ಇರುವ Bigg Boss Kannada 12 ಪ್ರೋಮೋಗಳು ದಾಖಲೆ ಮೇಲೆ ದಾಖಲೆ ಬರೀತಿವೆ. ಈ ವರ್ಷ kiccha Sudeep ಅವರ ಹುಟ್ಟುಹಬ್ಬದಂದು ಅಭಿಮಾನಿಗಳಿಗೆ ಹಾಗೂ ಬಿಗ್ ಬಾಸ್ ಪ್ರಿಯರಿಗೆ ಬಿಗ್ ಸರ್ಪ್ರೈಸ್ ಸಿಕ್ಕಿತ್ತು. ಸೆಪ್ಟೆಂಬರ್ 2ರಂದು kiccha Sudeep ಕಾಣಿಸಿಕೊಂಡಿರುವ Bigg Boss Kannada 12 ಕಾರ್ಯಕ್ರಮದ ಮೊದಲ promo ರಿಲೀಸ್ ಆಯಿತು. ಪ್ರೋಮೋದಲ್ಲಿ ಹೊಸ ಲುಕ್ನಲ್ಲಿದ್ರು kiccha Sudeep. ಈ ಪ್ರೋಮೋಗೆ 15+ ಮಿಲಿಯನ್ ವೀಕ್ಷಣೆ ಸಿಕ್ಕಿದೆ ಅಂದ್ರೆ ನೀವು ನಂಬಲೇಬೇಕು. ಸೆಪ್ಟೆಂಬರ್ 13ರಂದು Bigg Boss Kannada 12 ಕಾರ್ಯಕ್ರಮದ ಮತ್ತೊಂದು promo ರಿಲೀಸ್ ಆಯಿತು. ಅದು ಎಕ್ಸ್ಪೆಕ್ಟ್ the unexpected promo. ಅದರಲ್ಲಿ kiccha Sudeep ಕಾಗೆ ನರಿ ಕಥೆ ಹೇಳಿದ್ರು. ಎಐ ಬಳಕೆಯೊಂದಿಗೆ ಸಖತ್ ಇಂಟ್ರೆಸ್ಟಿಂಗ್ ಆಗಿರೋ ಈ promo ಕೇವಲ 12 ಗಂಟೆಗಳಲ್ಲಿ 3+ ಮಿಲಿಯನ್ ವ್ಯೂಸ್ ಪಡೆದುಕೊಂಡಿದೆ. ಆ ಮೂಲಕ ಕನ್ನಡ ಕಿರುತೆರೆ ವಲಯದಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಪ್ರೋಮೋಗಳು ರೆಕಾರ್ಡ್ ಮೇಲೆ ರೆಕಾರ್ಡ್ ಸೃಷ್ಟಿಸ್ತಿವೆ. Bigg Boss Kannada 12 ಕಾರ್ಯಕ್ರಮ ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ 28ರಿಂದ ಶುರುವಾಗಲಿದೆ. ಪ್ರೀಮಿಯರ್ ಸಂಚಿಕೆ ಸೆಪ್ಟೆಂಬರ್ 28ರಂದು 6 ಗಂಟೆಗೆ ಪ್ರಸಾರವಾಗಲಿದೆ. ಸೆಪ್ಟೆಂಬರ್ 29ರಿಂದ ರಾತ್ರಿ 9:30ಕ್ಕೆ ಬಿಗ್ ಬಾಸ್ ರಿಯಾಲಿಟಿ ಸಂಚಿಕೆಗಳು ಟೆಲಿಕಾಸ್ಟ್ ಆಗಲಿವೆ. ಕನ್ನಡ ಕಿರುತೆರೆಯಲ್ಲಿ ಹಬ್ಬಿರುವ ಗಾಸಿಪ್ ಪ್ರಕಾರ Bigg Boss Kannada 12 ಆರಂಭಕ್ಕೂ ಮುನ್ನ ದೃಷ್ಟಿಬೊಟ್ಟು ರಾಮಾಚಾರಿ ಸೀರಿಯಲ್ ಅಂತ್ಯವಾಗಲಿದೆ. ಈ ಮಧ್ಯೆ ಶ್ರೀಗಂಧದ ಗುಡಿ ಸೀರಿಯಲ್ ಸಹ ಆರಂಭವಾಗಬೇಕಿರುವ ಕಾರಣ ಯಜಮಾನ ಅಥವಾ ನಿನಗಾಗಿ ಸೀರಿಯಲ್ ಪೈಕಿ ಒಂದು ಧಾರಾವಾಹಿ ಅಂತ್ಯವಾಗೋ ಸಾಧ್ಯತೆ ದಟ್ಟವಾಗಿದೆ.